ಪತ್ರಕರ್ತರ ಧ್ವನಿ ಸಂಘಟನೆ ಜೊತೆಗೆ ಸರ್ವಶ್ರೇಷ್ಠ ಕಲಾವಿದರ ಒಂದು ಸಾಂಸ್ಕೃತಿಕ ಸಂಸ್ಥೆ, ಈ ಒಂದು ಸಂಸ್ಥೆ ಅಡಿಯಲ್ಲಿ ಇವತ್ತು ನಮ್ಮ ಗುರುಗಳಾದಂಥ ಹೆಬ್ಬಳ್ಳಿ ಅಜ್ಜನವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಸರ್ವಶ್ರೇಷ್ಠ ಕಲಾಭೂಷಣ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಒಂದು ವಿಶೇಷವಾದಂತ ಸಾಧನೆಗೈದಂತವ್ರನ್ನ, ಯಾಕಂದ್ರೆ ಈ ಸಂಸ್ಥೆ ಸಾಕಷ್ಟು ಸಂಸ್ಥೆಗಳು ಯಾರ್ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂಥವ್ರಿಗೆ ಪ್ರಶಸ್ತಿ ಕೊಡುತ್ತೆ. ಬಟ್ ನಮ್ಮ ಸಂಸ್ಥೆ ನಾವಾಗಿ ಹೋಗಿ ಹುಡುಕಿ ಅಂಥವ್ರನ್ನ ಯಾರ್ಯಾರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಾರೆ ಅಂಥವ್ರನ್ನ ಹುಡುಕಿ ಈ ಒಂದು ಸರ್ವಶ್ರೇಷ್ಠ ಕಲಾಭೂಷಣ ಅವಾರ್ಡ್ ಅನ್ನ ನೀಡಲಾಗುತ್ತೆ. ಅದ್ರ ಜೊತೆಗೆ ಈ ಒಂದು ಸಂಸ್ಥೆಯ ಸುಮಾರು ಎರಡು ಸಾವಿರದ ಆರರಿಂದ ನಮ್ಮ ಸರ್ವಶ್ರೇಷ್ಠ ಸಂಸ್ಥೆ, ಸಾಂಸ್ಕೃತಿಕ ಸಂಸ್ಥೆ ಈ ಸೇವೆ ಮಾಡ್ತಾ ಬಂದಿದೆ. ಅದ್ರ ಜೊತೆಗೆ ಜಯ ಕರ್ನಾಟಕ ಸಂಘಟನೆ ಸೇರಿದ್ರು ಕೂಡ ಈ ಕಾರ್ಯಕ್ರಮ ಇನ್ನೂ ವಿಜೃಂಭಣೆಯಿಂದ ಮಾಡ್ತಾ ಬಂದ್ವಿ. ಅದರೆಲ್ಲರ ಜೊತೆಗೆ ಇವತ್ತು ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆ ಸೇರಿದಂತರೂ ಇನ್ನೂ ನಾವು ಮೂಲೆ ಮೂಲೆಯಲ್ಲಿ ಹುಡುಕಿ ಈ ಒಂದು ಸಾಧನೆಗೆ ಅಂತ ಪ್ರಶಸ್ತಿ ನೀಡಬೇಕು ಅನ್ನುವಂತ ಒಂದು ವಿಚಾರವನ್ನ ಇಟ್ಟುಕೊಂಡು ಈ ಪ್ರಶಸ್ತಿಯನ್ನ ಇವತ್ತು ನೀಡಲಾಗ್ತಾ ಇದೆ. ಅದರ ಜೊತೆಗೆ ಈ ಒಂದು ಪ್ರಶಸ್ತಿಯನ್ನ ಮೊದಲು ನಾವು ಪರಮ ಪೂಜ್ಯರ ಏನು ಇವತ್ತು ಸನ್ಮಾನ ಮಾಡಿದ್ವಿ. ಅದರ ತದನಂತರ ಆ ಪರಮ ಪೂಜ್ಯರಿಂದ ಇವತ್ತು ಸಾಧನೆಗೈದಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಇಲ್ಲಿ ಸನ್ಮಾನ ನಡೀತಾ ಇದೆ. ಹಾಗಾಗಿ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಜನಗಳ ಸಂಖ್ಯೆ ಬಹಳ ಕಮ್ಮಿ ಇರ್ಬೋದು, ಜನಗಳ ಸಂಖ್ಯೆ ಬಹಳ ಕಮ್ಮಿ ಇರ್ಬೋದು ನೀವು ಬಂದಂತವ್ರು. ಆದ್ರೆ ಪ್ರತಿಯೊಬ್ಬರು ಕೂಡ ಅಕ್ಕಿ ಕಾಳಷ್ಟು ಗಟ್ಟಿಯಾಗಿರೋರು ಬಂದಿದ್ದೀರಾ, ಚುರುಮರಿ ಅಂತ ಹಾರೋಗಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಪ್ರತಿ ಬಾರಿ ಈ ಕಾರ್ಯಕ್ರಮ ಹೊರಗಡೆ ಇಟ್ಟಾಗ ಮಳೆ ಕಾಟ, ಒಳಗಡೆ ಮಾಡಿದ್ರೆ ಜನಗಳ ಕಾಟ, ಜನ ಬರೋದೇ ಇಲ್ಲ. ಯಾಕಂದ್ರೆ ಕೇಳ್ರಿ, ಹತ್ತು ಗಂಟೆಯಿಂದ ನಾವು ಸುಮಾರು ಈ ಕಾರ್ಯಕ್ರಮಕ್ಕೆ ಒಂದು ಸಾವಿರ ಜನ ಮೇಲೆ ಸೇರ್ಬೇಕು. ಯಾಕಂದ್ರೆ ನಾವಿಲ್ಲೇನಾದ್ರೂ ಜಾಸ್ತಿ ಜನ ಸೇರಿಸ್ಬಿಟ್ರೆ, ಯಾಕಂದ್ರೆ ನಮ್ದೊಂದು ಕೆಟ್ಟ ಚಟ ಅಂದ್ರೆ ಏನಂದ್ರೆ, ಎಲೆಕ್ಷನ್ ಬಂದಾಗ ಎಂ ಎಲ್ ಎ ನಿಂದ್ರೋದು, ಮತ್ತೆ ಯಾರಾದ್ರೂ ಆ ಏನಾದ್ರೂ ಅಪ್ಪಿ ತಪ್ಪಿ ದಾರಿ ತಪ್ಪಿದಾಗ ಕೆಟ್ಟದಾಗಿ ಬರೆದು ಬಿಡೋದು, ನೇರ ನುಡಿ ಇರೋದ್ರಿಂದ ಇವತ್ತು ಜನರು ನಮ್ಮನ್ನು ಬೆಳೆಸೋಕೆ ಸ್ವಲ್ಪ ಹಿಂದೇಟು ಹಾಕ್ತಾರೆ. ಹಾಗಾಗಿ ಅದರ ಅದಕ್ಕೇನು ಬೇಜಾರಾಗಬಾರ್ದು. ಯಾಕಂದ್ರೆ ನಾಲ್ಕೇ ಜನ ಬಂದ್ರು ಕೂಡ ತಮ್ಮ ಹೃದಯದಿಂದ ಬಂದಂತವರು ಈ ಕಾರ್ಯಕ್ರಮಕ್ಕೆ ಹೃದಯದಿಂದ ನೀವು ಸಕ್ಸಸ್ ಮಾಡ್ತಾ ಇದ್ರೆ ಅನ್ನೋದಕ್ಕೆ ಈ ಸಾಕ್ಷಿ ನನಗೆ.
ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಮೊದಲಿಗೆ ಒಂದು ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ. ಹಾಗೆ ನಮ್ಮ ಇದೀಗ ತಾನೇ ಆಗಮಿಸಿದ ಬಸವರಾಜ್ ಬಾಗೇವಾಡಿಯವರು ಕೂಡ ರಾಜ್ಯ ಉಪಾಧ್ಯಕ್ಷರು, ಆ, ಸಂಘ ಸಮುದಾಯಗಳ ಒಂದು ಬಾಗಲಕೋಟ್ ಅವರಿಗೂ ಕೂಡ ವೇದಿಕೆಗೆ ಸ್ವಾಗತ ಕೋರುತ್ತಾ ಮೊದಲಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮ.
ನಗುತ್ತಾ ನಗುತ್ತಾ ಬಾರು ನೀನು ನೋಡುವಣ್ಣ ಎಂದು ಹೀಗೆ ಇರದೆ.
ಓಂ ಹರ ಹರ ಓಂ ಯಸ್ಯ ಕೃಪೇಣ ಹರ ಹರ ಓಂ. ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋರತ್ವಾ ಅತ್ಯತಿಷ್ಟದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಛಂಭವ್ಯಂ ಉತಾಮೃತತ್ವಶೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾ ಅಥೋ ಜಾಯಂಶ ಪುರುಷಃ ಪಾದೋಶ ವಿಶ್ವಭೂತಾನಿ ತ್ರಿಪಾದಶಾಮೃತಂ ದಿವಿ ತ್ರಿಪಾದೋದಯ ಪುರುಷಃ ಪಾದೋಸೇಹ ಭವತ್ ಪುನಃ ತತೋ ಷಂಕ್ರಾಮತ್ ಶಾಸನಾನಶನೆ ಅಭಿ ತಸ್ಮಾತ್ ವಿರಾಡ ಜಾಯತ ವಿರಾಜೋ ಅಧಿಪುರುಷಃ ಪಾದೋಶ ವಿಶ್ವಭೂತಾನಿ ತ್ರಿಪಾದಶಾಮೃತಂ ದಿವಿ ತ್ರಿಪಾದೋದಯ ಪುರುಷಃ ಪಾದೋಸೇಹ ಭವತ್ ಪುನಃ ತತೋ ವಿಷಂಕ್ರಾಮತ್ ಶಾಸನಾನಶನೆ ಅಭಿ ತಸ್ಮಾತ್ ವಿರಾಡ ಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋ ಅತ್ಯರಿಚ್ಯತ ಪಶ್ಚಾತ್ ಭೋಜಿಮತೋ ಪುರಃ ಯತ್ಪುರುಷೇಣ ಹವಿಷಾ ದೇವ ಯಜ್ಞಮತನ್ವತ ವಸಂತೋ ಅಸ್ಯಾಶ್ವಿತಾಜ್ಯಂ ಗ್ರೀಷ್ಮ ಯದ್ಮಶರದ್ಭವೈ ಸಪ್ತಾಶಾಸನ್ ಸಮಿದಯಾಃ ತ್ರಿಸಪ್ತ ಸಮಿದಾಃ ಕೃತಾಃ ದೇವಾಯದಂ ತನ್ವಾನ ಅಭ್ರಂ ಪುರುಷಂ ತಂ ಯಜ್ಞಪುರುಷ ಪ್ರೋಕ್ಷನ್ ಪುರುಷಜಾತಮಗ್ರತಃ ತೇನ ದೇವಾ ಅಯಜಂತ ಸಾಧ್ಯಾ ಋಷಯಶ್ಚ ಏತಸ್ಮಾತ್ ಯಜ್ಞಾಸರೂಪ ರುಚಃ ಸಾಮಾನಿ ಜನ್ಮರೆ ಛಂದಾಂಸಿ ಜನ್ಮರೆ ಏಕೆ ಚೋಭಯಾಗತಃ ಗಾಹೋ तस्मात् तस्माच्च अजावयः यं पुरुषोमिति लोकपिता विकल्पयन् मुखं किमस्य कौ बाहु कावूरु पादा उच्येते ब्राह्मण उपमुखमासीत् बाहु राजन्याकृतः। हरः ॐ। यद्भासा भासते विश्वं यत्सुखेनानुमोदते नमस्तस्मै गुणातीत विभवाय परात्मने। अमृतार्थं प्रपन्नानं या सुविद्या प्रदायिनी अहर्निशम् अहं वन्दे तामीशान्मनोरमाम्। ಹ್ಮ್ ಸಾಂಬ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ದೇವರ ರೂಪ ನೀನೇ ಮಗು.
ಕೆಲಸಕ್ಕೆ ಹೋಗಿದ್ದೆ, ಅದನ್ನು ಮುಗಿಸಿಕೊಂಡು ಬರಬೇಕಾದ್ರೆ ಒಂದು ಅರ್ಧ ತಾಸು ತಾಸು ಲೇಟ್ ಆಯ್ತು. ಅಷ್ಟರೊಳಗಾಗಿ ನನ್ನ ಎಲ್ಲರೂ ಬೀದಿರಬಹುದು, ಮನಸ್ಸಿನಾಗ ಅವಿಯ ಅರ್ಧ ಅಂದಿರಬಹುದು. ಆದ್ರೆ ಯಾರು ಎಷ್ಟು ಬೇಡ್ತೀರಿ ನನಗೆ ಆಯುಷ್ಯ ಹೆಚ್ಚಾಗ್ತದೆ. ಬಂಧುಗಳೇ, ಪೂಜ್ಯ ಗುರುಗಳ ಸ್ಥಾನದಲ್ಲಿ ಎಲ್ಲ ದೊಡ್ಡ ಗುರುಗಳು, ಸಣ್ಣ ಗುರುಗಳು ಎಲ್ಲರೂ ಇದ್ದರು. ಆ ಗುರುಗಳಿಗೆ, ಪೂಜ್ಯರಿಗೆ ನಮಸ್ಕರಿಸಿ ರಾಜಕೀಯ ಶಕ್ತಿ ಒಂದು ಬಂದಿತ್ತು. ರಾಜಕೀಯ ಶಕ್ತಿ ಅಜ್ಜನ ಬಗ್ಗೆ ಹೇಳಿರಬಹುದು. ಆದ್ರೂ ಅವರು ಬಂದು ಹೋದದ್ದೊಂದು ನಮ್ಮ ಬಾಬುಗೆ ಒಂದು ದೊಡ್ಡ ಶಕ್ತಿನ. ಯಾಕಂದರೆ ಬಾಬುನ ಬಗ್ಗೆ ನಾನೊಂದು ಕೆಲವೊಂದು ವಿಚಾರಗಳು ಹೇಳಿ ನಮಗೆ ಆಯ್ತಪ್ಪ ಆಯ್ತಪ್ಪ ಅಂತಾನೆ. ಬಾಬು ಹೆಣ್ಣು ಒಂದು ಹೆಜ್ಜೆ ಮುಂದಿಡ್ತಾನಂತ ನನಗೆ ನಂಬಿಕೆ ಆಗಿದೆ. ರಾಜಕೀಯ ಧೋರಣೆ ಈ ಒಂದು ಸಂಸ್ಥೆಯ ಸಂಘದ ಅಭಿಮಾನಿಗಳೇ, ಈ ಜಯ ಕರ್ನಾಟಕ ಸಂಸ್ಥೆ ಇಂಥ ಒಂದು ಒಗ್ಗಟ್ಟು, ಇಂಥ ಒಂದು ಅಭಿಮಾನ ನಾನು ನೋಡಿರಲಿಲ್ಲ. ಆದರೆ ನಮ್ಮ ಆರ್ ಡಿ ಬಾಬು ತನ್ನ ಜೀವನದಲ್ಲಿ ಇದು ಒಂದು ಗುರಿ ಸಾಧಿಸಿ ಇದನ್ನು ಮಾಡೇ ತೀರಬೇಕು, ಮಾಡೇ ತೋರಿಸಬೇಕು ಅಂಥೇಳಿ ಇವತ್ತಿನ ದಿವಸ ಹದಿನೆಂಟು ವರ್ಷದಿಂದ ಈ ನೋಡಿ ತನ್ನ ಒಂದು ಪ್ರದರ್ಶನ ಮಾಡಿ ತೋರಿಸ್ತಾನ. ನಮ್ಮ ನಿಮ್ಮೆಲ್ಲರಿಗೆ ಈ ಬಾಗಲಕೋಟೆ ಜಿಲ್ಲೆಯ ಒಂದು ಹೆಸರು ತಂದು ಈ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಆಗ್ಯಾನಂದ್ರೆ ನನಗೊಂದು ದೊಡ್ಡ ಅಭಿಮಾನ. ಅಂಥ ಒಂದು ನಮ್ಮ ಆರ್ ಡಿ ಬಾಬು ಮತ್ತು ಅವನ ಸಹಚರರಿಗೆ ಮತ್ತು ಉಪಾಧ್ಯಕ್ಷರಿಗೆ ಆ ಪರಮಾತ್ಮ ದೊಡ್ಡಲಾಲ್ ಸಾಬಲಿ ಯಾವಾಗಲೂ ಸದಾ ಅವರಿಗೆ ಸದಾ ಅವರಿಗೆ ಖುಷಿಯಿಂದ ಇರಲಿ, ಯಾರು ಆರೋಗ್ಯ ಕೊಡಲಿ, ಅವರ ಜೀವನದಲ್ಲಿ ಅವರ ಮನೆತನದಲ್ಲಿ ಸಕಲ ಸೌಭಾಗ್ಯವನ್ನು ಕೊಡಲಿ. ಇದರಂತೆ ಈ ಜಯ ಕರ್ನಾಟಕ ಸಂಸ್ಥೆ ನಮ್ಮ ಕರ್ನಾಟಕದೊಳಗೆ ಅಷ್ಟೇ ಅಲ್ಲ, ಭಾರತದೊಳಗೂ ಮೆರೀಲಿ ಅನ್ನುವಂಥದ್ದು ಆಸೆ ನನಗೆ.
ಬಂಧುಗಳೇ, ನಾನು ಕಲ್ತವನಲ್ಲ, ಇಲ್ಲಿ ಬಂದಂಥ ನಮ್ಮ ಅನುಬಂಧ ಬ್ರಹ್ಮಗಂಟು ಅನ್ನುವಂಥ ಒಂದು ಧಾರಾವಾಹಿ ಒಳಗೆ ಈ ತಾಯಿ ಹೆಸರು ಗೊತ್ತಿಲ್ಲ, ಆದ್ರೆ ಆ ತಾಯಿ ಅಂತ ಹೆಸರು ಕರಿತೀನಿ, ಅದನ್ನಾಗಿ ಪಾಲಿಸ್ಬೇಕು. ಆ ಬ್ರಹ್ಮಗಂಟು ಅನ್ನುವಂಥ ಶಬ್ದದೊಳಗೆ ನನಗೆ ಏನೇನೋ ನೆನಪಾಗತ್ತೆ. ಆ ಧಾರೆ ಧಾರಾವಾಹಿಯೊಳಗೆ ಬ್ರಹ್ಮಗಂಟು ಅನ್ನುವಂಥ ಒಂದು ಧಾರಾವಾಹಿಯೊಳಗೆ ಈ ತಾಯಿಯವರು ಒಂದು ಅಭಿಮಾನದ ನಟನೆಯನ್ನು ಮಾಡಿ ತೋರಿಸ್ಯಾರ. ಅದು ನಾನು ನೋಡ್ಕೊಂತಿದ್ದವ, ಭಾಳ ಅಭಿಮಾನ ಬಂದೈತಿ, ಅದು ಭಾಳ ಚಲೋ ಐತಿ. ಇನ್ನು ಮುಂದುವರಿ, ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಹೋಗಿ ಆ ಬ್ರಹ್ಮಗಂಟು ಅಷ್ಟೇ ಅಲ್ಲ, ಯಾವಾಗಲೂ ನಿನ್ನ ಜೀವನದೊಳಗೆ ಆ ಕಲಾ ಅನ್ನುವಂಥ ದೇವತೆಯ ಒಂದು ಗಂಟ ಐತವ ಅಂತ ನಾ ಹೇಳಿ ಅದನ್ನು ಬಿಡಬೇಡ, ಮುಂದುವರಿ, ಹೆಸರು ಬರ್ತೈತಿ, ಚಲೋ ಆಗ್ತೈತಿ ಅನ್ನುವಂಥದ್ದು ಒಂದೇ ನಾನು ಸಾಲಿಗಲ್ಲಿಲ್ಲ ಅಂತ ಆಕೆಗೆ ಆಶೀರ್ವಾದ ಕೊಡ್ತೀನಿ. ಅದನ್ನು ಮುಂದುವರಿಸಿಕೊಂಡು ಹೋದ್ರೆ ಇನ್ನೂ ಆಕೆ ಹೆಸರು ನಮ್ಮ ಕರ್ನಾಟಕದೊಳಗೆ ದೊಡ್ಡದಾಗ್ತೈತಿ. ಧಾರಾವಾಹಿಯ ಒಂದು ಹೆಚ್ಚಿನ ಒಂದು ಸ್ಥಾನದಾಗ ಹಾಕಳ. ಆ ಪರಮಾತ್ಮ ದೊಡ್ಡಲಾಸವಲ್ಲಿ ಆಕೆಗೆ ಸದಾ ಆಶೀರ್ವಾದ ನೀಡಲಿ ಅಂತ ಹೇಳಿ ಆ ತಾಯಿಗೆ ಆಶೀರ್ವಾದ ಕೊಡ್ತೀನಿ ಇವತ್ತಿನ ದಿವಸ. ಮತ್ತು ಎಲ್ಲ ಜಿಲ್ಲೆಯಲ್ಲೂ ಅಡ್ಡಾಡೀನಿ, ಒಂಬತ್ತು ರಾಷ್ಟ್ರದಲ್ಲೇ ಅಡ್ಡಾಡೀನಿ. ನಾ ಸಾಲಿಗೆ ಕಲ್ತಿಲ್ಲ ಅಂತ ಹೇಳಿದೆ ಎಲ್ಲ ತಗೊಂಡು. ಸಾಲಿಗೆ ನನಗೆ ಮೂವತ್ತಾರು, ಅರವತ್ತ್ಮೂರು ಮಾಡಿದವ ಯಾರಪ್ಪ ಅಂದ್ರೆ ದೊಡ್ಡಲಾನ್ಸವಲಿ. ಆ ಬೂದಿ ಒಳಗೆ ಐತಿ ಪರಮಾತ್ಮನ ಅವತಾರ. ಆ ಬೂದಿ ಒಳಗನ ಪರಮಾತ್ಮನ ಅವತಾರ ಐತಿ. ಆ ಬೂದಿ ನಂಬಿಕೊಂಡು ಹೋಗ್ರಿ, ಸುಖ ಆಗುತ್ತೆ. ಬೂದಿ ಅಂದ್ರೆ ಅಂತಂತದ್ದಲ್ಲ, ಅದಕ್ಕೆ ವಿಭೂತಿನೂ ಆಕತಿ, ಬೂದಿನೂ ಆಕತಿ, ನಂಬಿಕೊಂಡು ಹೋದ್ರೆ ಬಂಗಾರನೂ ಆಗುತ್ತಂತ ಇದು ಒಂದು ಸೇವಾ ಮಾಡಬೇಕು ನಾವು. ಸಕಲ ಜೀವರಾಶಿಗಳಿಗೆ ಪರಮಾತ್ಮ ಒಬ್ಬನೇ ಅನ್ನುವಂಥ ಅಭಿಮಾನ ನಂದು. ಆದ್ರೆ ನನ್ನ ಮೂಲ ಉದ್ದೇಶ, ಮೂಲ ತತ್ವ ಯಾವುದಪ್ಪ ಅಂದ್ರೆ ಸಬ್ಕಾ ಮಾಲಿಕ್ ಏಕ್ ಹೈ, ಸಬ್ಕಾ ಮಾಲಿಕ್ ಏಕ್ ಹೈ ಅನ್ನುವಂಥದ್ದು ಒಂದು ಹಠ ನಂದು. ಜಾತಿ ವಿಜಾತಿಯನ್ನು ಬೇಡ, ದೇವನೊಲಿದ ಆತನೇ ಜಾತ. ಪರಮಾತ್ಮನ ಒಲಿಮೆ ಯಾರಿಗಾಗುತ್ತೆ ಅದ ಪಕ್ಕ ಜಾತಿ ಅಂತ ಹೇಳ್ಕೊರಿಪ್ಪ. ಅವನೇ ಒಂದು ನಿಜವಾದ ತಾಯಿ ತಂದೆ ಮಗ. ಜಾತಿ ನೂರ ಎಂಟಿಲ್ಲ, ಮಾನವ ಜಾತಿ ಒಂದೇ ಐತಿ ಜಗತ್ತಿನೊಳಗೆ. ಜಾತಿ ನಾವು ಪಶು ಅಲ್ಲ, ಪ್ರಾಣಿ ಅಲ್ಲ, ನಾವು ಮಾನವ ಪ್ರಾಣಿಗಳು. ಮಾನವ ಜಾತಿ ಒಂದೇ ಐತಿ. ಆದ್ರೆ ಎರಡು ಜಾತಿ ಯಾವ ಅಂತ ಕೇಳಿದ್ರೆ, ಒಂದು ಹೆಣ್ಣಿಂದೊಂದು ಜಾತಿ, ಗಂಡಿಂದೊಂದು ಜಾತಿ. ಪ್ರಾಣಿಗಳಿಗೂ ಐತಿ, ಪಕ್ಷಿಗಳಿಗೂ ಐತಿ, ಮಾನವರಲ್ಲಿನೂ ಐತಿ. ಆದ್ರೆ ಜಾತಿ ಭೇದ ಮಾಡಿಕೊಂತ, ಮತಭೇದ ಮಾಡಿಕೊಂತ ಜೀವನದೊಳಗೆ ಮುಂದುವರೆದು ದೊಡ್ಡ ದೊಡ್ಡ ಕುರ್ಚೆಗೆ ಹತ್ತಿ ಕುಂತವ್ರು ಯಾರಪ್ಪ ಅಂದ್ರೆ ರಾಜಕೀಯವರು, ಸನ್ಯಾಸಿಗಳು. ಅವರಲ್ಲಿ ಒಂದು ಅಭಿಮಾನ ಹುಟ್ಟೈತಿ.
ಅದನ್ನು ಅವರು ಒಂದು ತಿಳ್ಕೋಬೇಕು. ದೇವರು ಎಲ್ಲಾ ಜಾತಿಯವ್ರಿಗೂ ಒಬ್ಬನೇ ಕಾರಣ. ಆಗಲೇ ಹೇಳಿದ್ರು ಎಲ್ಲ ರೀತಿಯಿಂದ. ಇವತ್ತಿನ ಹೇಳಿದಂಥ ಅನುಭವದ ಅಮೃತ ಸಾಕ್ಷಾತ್ ಹೇಳಿದ್ರು. ಸ್ವಾಮಿಯವರು ಹೇಳಿದ್ರು, ಸಿದ್ದನಗೌಡ ಅದ್ದಾರು ಹೇಳಿದ್ರು. ಮತ್ತು ಇದರಿಂದ ಇದ ಈಗ ಒಂದು ಜಯ ಕರ್ನಾಟಕದ ಗುರಿನ ಒಬ್ಬ ಭಾರಿ ಚಂದ ಹೇಳ್ದ, ಸೊಕ್ಕ ಹೇಳ್ಬಿಟ್ಟವ. ಹಾಗೆ ನಾವು ನೀವೆಲ್ಲರೂ ತಿಳ್ಕೋಬೇಕು, ನಾವು ಮಾನವರಾಗಿ ಬದುಕಬೇಕು. ನನ್ನ ಒಂದು ಹುಟ್ಟು ಹಬ್ಬಕ್ಕೆ ಎಷ್ಟು ಪ್ರೀತಿ ಇರ್ಬೇಕು ತಿಳ್ಕೋರಿ, ಅಭಿಮಾನ ಎಷ್ಟಿರ್ಬೇಕು ಎದ್ದನ ಮೇಲೆ. ಗುಲ್ಬರ್ಗಾದಿಂದ ಗಬ್ಬೂರ್ನಿಂದ ಬಂದಂಥ ಬಂಧುಗಳು ರವಿಶಂಕರ್ ಅವರು, ಶಿವಲಿಂಗಪ್ಪನವರು ಮತ್ತು ಅವರಿಂದ ಅವರು ಕೂಡ ಬಂದಂತಹ ಒಂದು ಗುರು ಹಿರಿಯರು ಅಭಿಮಾನದಿಂದ ನಾವು ಇವತ್ತು ಬಾಗಲಕೋಟೆಗೆ ಬರದೀವಪ್ಪ, ಅಲ್ಲಿ ಕಾರ್ಯಕ್ರಮ ನೋಡ್ತೀವಿ. ಆರ್ ಡಿ ಬಾಬು ಅವ್ರದ್ದು ಬಹಳ ನಾವು ಮೊನ್ನೆ ಗುಲ್ಬರ್ಗಕ್ಕೆ ಬಂದಾಗ ಅಲ್ಲಿ ಪ್ರೋಗ್ರಾಮ್ ಮಾಡ್ಯಾರ ಇವರು ಬಾಬು ಗುಲ್ಬರ್ಗ, ಅಲ್ಲಿ ಅವರು ತಪ್ಪಿತ್ತು ಅಂತ ಅವರು ಇವತ್ತಿನ ದಿವಸ ಅಭಿಮಾನದಿಂದ ಬಂದು ಕುಂತಾರ. ಇವತ್ತಿನ ದಿವಸ ಆರ್ ಡಿ ಬಾಬು ಅವ್ರದ್ದು ಎಲ್ಲ ಕಾರ್ಯಕ್ರಮ ನೋಡಿ ಅವರಿಗೆ ಬಹಳ ಸಂತೋಷ ಆಗೈತಿ. ಇದರಂತೆ ಆರ್ ಡಿ ಬಾಬು ಎಲ್ಲ ದೇಶದಾಗ ಹೋದ್ರು, ಎಲ್ಲ ತವಲೆ ಹೋದ್ರು, ಪ್ರೀತಿ ಕಾಯ್ಕೊಂಡೆಲ್ಲ ಹೊರತಾಗಿ ಪ್ರೀತಿ ಕೆಡಿಸ್ಕೊಂಡಿಲ್ಲ. ಅದಕ್ಕಾಗಿ ಆರ್ ಡಿ ಬಾಬುಗ ಆ ಪರಮಾತ್ಮ ದೊಡ್ಡಲಾನ್ಸವಲ್ಲಿ.
ಕಲಾವಿದರಿಗೆ ಪ್ರೇಕ್ಷಕರೇ ದೇವರು. ಪ್ರೇಕ್ಷಕರು ಎಷ್ಟು ತುಂಬುತ್ತೀರಿ, ಕಲಾವಿದನಿಗೆ ಹುರುಪು ಬರ್ತದೆ. ಯಾಕಂದ್ರೆ ನಾವು ಒಂದು ರೀತಿ ಕಲಾವಿದರೇ. ಯಾಕಂದ್ರೆ ಪುರಾಣ ಮಾಡ್ತೀವಿ ನಾವು, ಕೀರ್ತನೆ ಮಾಡ್ತೀವಿ, ಪ್ರವಚನ ಮಾಡ್ತೀವಿ. ಎಷ್ಟು ಜನ ಇರ್ತೈತಿ ಅಷ್ಟೊಂದು ಹುರುಪು ಹುರುಪು ಬರ್ತೈತೆ. ಅಂಥ ಈ ವೇದಿಕೆಯಲ್ಲಿ ಆಶೀರ್ವಾದ ಎಲ್ಲ ಮುಖಾಪೇಕ್ಷೆಗಳೇ, ಮುಮುಕ್ಷುಗಳೇ, ವಿಶೇಷವಾಗಿ ಹೆಬ್ಬಳ್ಳಿ ಅಜ್ಜನ ಭಕ್ತರೇ, ಹೆಬ್ಬಳ್ಳಿ ಅಜ್ಜ ಅವ ಏನೂ ಇಲ್ಲ, ಅವನೇನೂ ಇಲ್ಲ. ಅವ ಅಂದ ಅಂತಾನೆ, ನಂದು ಏನೂ ಇಲ್ಲಪ್ಪ, ಎಲ್ಲ ನಿಂದ ಅಂತ. ಅದು ಬೇಕು. ಎಲ್ಲ ನಂದು ಅಂತಂದ್ರೆ ಅದು ಅಹಂ ಬಂದ್ಬಿಡ್ತೈತಿ. ನಂದು ಏನೂ ಇಲ್ಲ, ಎಲ್ಲ ನಿಂದ ಅಂದಾಗ ಅದು ಸಾಕಷ್ಟು ಕೊಡ್ತಾನೆ. ನಾವು ಕೊಡ್ತಾನೆ, ಏನ್ ಬೇಕು ಬ್ಯಾಡದ್ದು ಕೊಡ್ತಾನೆ, ಬೇಡದ್ದು ಕೊಡ್ತಾನೆ. ನಾವು ಬ್ಯಾಡದ್ದು ಉಪಯೋಗ ಮಾಡಬಾರ್ದು, ಬೇಕಾದಷ್ಟು ಉಪಯೋಗ ಮಾಡಬೇಕಾಗ್ತದೆ. ಇದು ಮುಖ್ಯ. ಯಾಕಂದ್ರೆ ಈಗ ಬ್ಯಾಡದಂತ ಅನ್ನೋದು ಅದು ಅನ್ನೋದು, ಯಾಕಂದ್ರೆ ನಿಮಗೆ ರೋಗ ಬಂದಿರ್ತೈತಿ, ಕಷ್ಟ ಬಂದಿರ್ತೈತಿ, ಅದು ಬ್ಯಾಡಾಗಿರ್ತೈತಿ. ಅದನ್ನ ನಮ್ಮ ಪದವಿಗೆ ಹಾಕಾರ, ನಮ್ಮ ಉಳಿಗೆ ಹಾಕಾರ, ನಮ್ಮ ಜೋಳಿಗೆ ಹಾಕ್ತಾರೆ. ಅದನ್ನ ನಾವು ತಗೊಂಡ ತಗೊಂತೀವಿ. ಆದ್ರೆ ಅದನ್ನ ತಗೊಂಡಂತದನ್ನ ನಾವು ಅದನ್ನ ದಮನ ಮಾಡಾಕ್ ಬೇಕು, ಅದನ್ನ ಭಸ್ಮ ಮಾಡಾಕ್ ಬೇಕು ಅಂದಾಗ ಆ ಶಕ್ತಿ ಇರ್ತಾ ಇದೆ. ಅದಕ್ಕೆ ಸಾಧನೆ ಸಾಧನೆಯನ್ನ ಯಾರಿಗೂ ಗೊತ್ತಾಗೋ ಸಾಧನೆ ಅನ್ನೋದು. ಅಂತ ಸಾಧನೆ ಮಾಡಿದಾಗ ಮುಖದಲ್ಲಿ ಚರ್ಯ ಏನ್ ಬರ್ತದೆ, ಹೊಳಪು ಬೆಳಕು ಬರ್ತದೆ, ಕಣ್ಣಿನಲ್ಲಿ ಬೆಳಕು ಬರ್ತದೆ. ಅದು ಪುರುಷ ಬೆಳಕು, ಪುರುಷ ನೋಟ, ಪುರುಷ ವಾಣಿ, ಪುರುಷ ಹಸ್ತ, ಪುರುಷ ಪಾದ ಅಂತ ಹೇಳ್ತಾರೆ. ಅಂತ ಪುರುಷರಿದ್ದಾಗ ಮಾತ್ರ ಎಲ್ಲವನ್ನು ಕೂಡ ಸಾಧ್ಯ ಐತಿ. ಅದನ್ನ ಹೆಬ್ಬಾಳ ಅಜ್ಜ ದೊಡ್ಡ ಅಜ್ಜ ಅಜ್ಜ ಕೊಟ್ಟಾನ ಅಜ್ಜ ಅಂದಾಗ ಮತ್ತೆ ಇಂತೆಲ್ಲ ನಡೀತೈತಿ, ಹಂಗ ಸಾಧ್ಯ ಐತಿ. ಆ ಸಾಧನೆ ಸಾಧನೆಗೆ ಮೊದಲ ಗುರುವಿನ ಕೃಪೆ ಬೇಕು. ಗುರುವಿನ ಕೃಪಾಶೀರ್ವಾದ ಪೂರ್ಣ ಆದಾಗ ಸಾಧನೆ ಮಾಡಕ್ ಸಾಧ್ಯ ಐತಿ. ಅಂತ ಗುರುವಿನ ಕೃಪಾಶೀರ್ವಾದ ಬಾಬುಗಾತು. ಆ ಸಾಧನೆ ಮಾಡ್ತಾನೆ ಸಾಕಷ್ಟು. ಅವಂಗ ಆಶೀರ್ವಾದ ಇದ್ದಾಗ ಈ ಎಲ್ಲ ಸಾಧನೆ ಮಾಡಕ್ ಸಾಧ್ಯ ಐತಿ. ಅವ ಕೆಟ್ಟ ಬಡವದಾನ, ಏನೂ ಇಲ್ಲ ಅವ್ನು, ನಾವು ರಗತಲ್ಲಿ ಹೇಳ್ತೀವಿ ಬಡವದಾನ, ಏನೋ ದುಡ್ಕೊಂಡ್ ತಿಂತಾನ, ಆ ದುಡ್ದಿದ್ದೆಲ್ಲ ತಂದು ಇಲ್ಲಿ ಹಾಕ್ತಾನೆ. ಅದರಿಂದ ನಾವು ಕೇಳ್ಕೊಳ್ಳೋದಲ್ಲ, ಅದನ್ನ ಅದನ್ನು ಮಾಡುವಂತ ಸಾಮರ್ಥ್ಯ ಗುರು ಕೊಟ್ಟಾನ, ಅದನ್ನ ಗುರು ಕೊಟ್ಟಾನ. ಅಂತ ಗುರು ಸಮರ್ಥನ ತಿಳ್ಕೊಂಡು ಶಿಷ್ಯ ಸಮರ್ಥದನ. ಯಾಕಂದ್ರೆ ದಾನ ಕೊಡಕ ನಾವು ತಯಾರಿದ್ದೀವಿ, ತಗೊಳ್ಳೋ ಪಾತ್ರೆ ಚಲೋ ಇರ್ಬೇಕಲ್ಲ. ಆ ಪಾತ್ರೆ ಸರಿ ಐತಂದ್ರೆ ನಾವು ಕೊಟ್ಟ ದಾನ ಅಪಾರ್ಥ ದಾನ ಆಗ್ತದೆ. ಹಂಗ ನೀವು ಕೊಟ್ಟ ದಾನ ಈ ಸತ್ಪಾರ್ಥಕ್ಕೆ ಸಾಲ್ತೈತೆ ಸಲ್ತೈತೆ. ಅಂತಹ ದಾನವನ್ನ, ಆ ಶಕ್ತಿಯನ್ನ ಆ ಬಾಬುಗೆ ಇನ್ನೂ ಹೆಚ್ಚು ಕೊಡೋಣಂತ, ಅವ್ರ ಮನೆಯವರಿಗೆ ಎಲ್ಲರಿಗೆ ಅವ್ರು ಕೊಡೋಣಂತ. ಮತ್ತು ಜೊತೆಗೆ ಎಲ್ಲರಿಗೂ ಆ ದಯಾಘನನಾದ ಪಾರ್ವತಿ ಪರಮೇಶ್ವರರು ನಿಮಗೆಲ್ಲ ಸುಖ ಶಾಂತಿ ಕೊಡಲಿ, ನಿಮಗೆಲ್ಲ ಒಳ್ಳೆ ಸದ್ಬುದ್ಧಿ ಕೊಡಲಿ, ನಿಮ್ಮಲ್ಲಿರುವಂಥ ಅದೃಷ್ಟ ಚಟಗಳನ್ನು ನಿರ್ನಾಮ ಮಾಡಲಿ ಅಂತ ಹೇಳ್ತಾ ನಮ್ಮ ಆಶೀರ್ವಾದ ಪುರಾಣ ಕೊಡೋಣ. ಶುಭಂ ಭೂಯಾತ್.
ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ, ಇದೀಗ ತಾನೇ ಆಶೀರ್ವಚನ ನೀಡಿ ತೆರಳಿರುವಂಥ ಶ್ರೀ ಗುರು ಕರಬಸವ ಶಿವಗಳು ಕಸ್ತೂರಿ ಮಠ ಇವರ ಪಾದ ಪದ್ಮದಲ್ಲಿ ಹಣೆ ಮಣೆದು, ಇನ್ನೋರ್ವ ಪೂಜ್ಯರಾದಂಥ ಶ್ರೀ ಗುರು ದೊಡ್ಡಲಾಲ ಸಾವ್ ಅಲಿ ಹೆಬ್ಬಳ್ಳಿ ಅಜ್ಜನವರು ಇವರು ಕೂಡ ವಂದಿಸುತ್ತಾ, ಹಾಗೆಯೇ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಎಲ್ಲ ಗಣ್ಯಮಾನ್ಯರು, ಯಾಕಂದ್ರೆ ಬೆಳತನ ಓದಬೇಕಾಗುತ್ತೆ ನೋಡಿ ಎಲ್ಲ ಸಮಾಧಾನ, ಮತ್ತು ನಾಳೆ ಮಾಡೋಣ ಕಾರ್ಯಕ್ರಮ. ಈಗ ಅತಿಥಿಗಳೆಲ್ಲ ಲಿಸ್ಟ್ ಭಾಳ ಇರ್ತೈತಿ. ಒಂದು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಮುಖ್ಯ ಅತಿಥಿಗಳೇ, ಅತಿಥಿಗಳೇ, ಕಲಾವಿದರೇ, ಹಾಗೆಯೇ ದೇಣಿಗೆ ನೀಡಿದಂಥ ಎಲ್ಲ ದಾನಿಗಳೇ, ಯಾಕಂದ್ರೆ ಅವ್ರದ್ದು ಹೆಸರು ಮೊದಲು ಒಂದು, ಅವರೇ ಕೊಡಲಿಲ್ಲ ಅಂದ್ರೆ ನಮ್ಮ ಕಾರ್ಯಕ್ರಮ ನಡೀದೆ ಅಂತ. ಹೀಗಾಗಿ ಅವ್ರಿಗೆ ಮೊದಲು ಧನ್ಯವಾದಗಳು. ಅದಕ್ಕಿಂತ ಮೊಟ್ಟ ಮೊದಲನೇದಾಗಿ ನಮ್ಮ ಹೆಬ್ಬಳ್ಳಿ ಅಜ್ಜನವರ ಎಂಬತ್ತೈದನೇ ಹುಟ್ಟುಹಬ್ಬಕ್ಕೆ ನಮ್ಮ ಸಿದ್ದನಕೊಳ್ಳ ಮಠದ ವತಿಯಿಂದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ನಮ್ಮ ಅಡಿ ಬಾಬಾ ಅಂತ ಕೇಳ್ಬೇಕಂದ್ರೆ ನನ್ನ ಪರಮ ಶಿಷ್ಯ ಅವ ಯಾವತ್ತಲೂ ನಮ್ಮ ಮಠದ ಬಗ್ಗೆ ಈಗಾಗಲೇ ಹದಿನೈದು ಇಪ್ಪತ್ತು ವರ್ಷದಿಂದ ದುಡ್ಕೊಂತ ಬಂದಿದ್ದಾನೆ. ಹಾಗೆಯೇ ನಮ್ಮ ಹೆಬ್ಬಳ್ಳಿ ಅಜ್ಜ ಮಠನೂ ಬೇರೆ ಅಲ್ಲ, ಸಿದ್ದನಕೊಳ್ಳ ಮಠ ಬೇರೆ, ಎರಡು ಕಣ್ಣು ಇದ್ದಂಗೆ ಅವು. ಹೀಗಾಗಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮಠ ಸಿದ್ದನಕೊಳ್ಳ ಮಠ, ಹಾಗೆಯೇ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಮಠ ಹೆಬ್ಬಳ್ಳಿ ಅಜ್ಜ ಮಠ. ನಮ್ಮ ಮಠದಾಗ ನಾವು ಬಂದ್ರೆ ಏನಂತೀವಿ, ನಿಮ್ಮ ಜಾತಿ ನಿಮ್ಮ ಧರ್ಮ ದೇವಸ್ಥಾನದ ಹೊರಗೆ ಚಪ್ಪಲಿ ಹೆಂಗೆ ಬಿಡ್ತಾರೆ ಹಂಗೆ ಬಿಟ್ಟು ಬರ್ರಿ ಅಂತೀನಿ ನಾನು. ಅದಕ್ಕೆ ನಾನು ಈ ಒಂದು ವೇದಿಕೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡೋದು ಏನಪ್ಪ ಅಂತಂದ್ರೆ, ನೀವು ಜಾತಿ ಗಣತಿ ಮಾಡಾತಿರಲ್ಲ, ನಿಮ್ಮಂಥ ದಡ್ರ ಯಾರಿಲ್ಲ ಅಂತ. ಜಾತಿ ಕಾಲಮ ತೆಗಿಬೇಕದು ಅಂದ್ರೆ ನಮ್ಮ ದೇಶ ಉಳಿತೈತಿ, ಇಲ್ಲ ಅಂದ್ರೆ ಹಾಳಾಗಿ ಹೋಗ್ಬಿಡುತ್ತೆ. ನಮ್ಮ ದೇಶಕ್ಕೆ ಬಾಂಬಿನ ಭಯ ಇಲ್ಲ, ಎದ್ರದ್ದು ಭಯ ಇಲ್ಲ, ಜಾತಿ ಭಯ ಐತೆ ನೋಡಿ. ಈಗ ಈ ರಾಜಕಾರಣಿಗಳು ಎಲ್ಲರೂ ಜಾತಿ ಜಗಳ ಹಚ್ಚಿ ಹೌದಿಲ್ಲ, ನೀವು ಹೊಡ್ಕೊಂತ ಹೋರ್ ಮಕ್ಕಳ ನಾವು ಇಲ್ಲಿ ಲಾಭ ತಗೋತೀವಿ ಅಂತಾರ. ನೀವು ಎಲ್ಲಾರು ನೋಡ್ರಿ, ನೀವು ಬೇಕಾದ್ರೆ ರಾಜಕಾರಣಿಗಳು ಹಿಂದೂ ಮುಸ್ಲಿಂ ಜಗಳ ಎಲ್ಲರೇ ಇರಲಿ, ಯಾವುದೇ ಒಬ್ಬ ರಾಜಕಾರಣಿ ಮಗ ಮುಂದೆ ಅದಾನಂದ್ರೆ ನಾವು ಹೇಳ್ದಂಗೆ ಕೇಳ್ತೀನಿ ನಾನು. ಅವ್ರ ಎ ಸಿ ರೂಮ್ನಾಗ ಕೂತಿರ್ತಾವೆ, ಇವು ಬಡ್ದಾಡ್ತಿರ್ತಾವೆ ಖಾಲಿ. ಅದನ್ನ ನಾವು ಶರಣರಾಗ್ಬೇಕು, ನಾವು ಜಾಗೃತರಾಗ್ಬೇಕು. ರಾಜಕೀಯ ಮಂದಿ ಎಂದು ಹೋದ್ರೆ ಹಾಳಾಗಿ ಹೋಗ್ಬಿಡ್ತೀವಿ ನಾವು. ದೇಶ ದೇಶ ಆಮೇಲೆ ಈಗ ನೋಡ್ರಿ, ಎಲ್ಲ ದೇಶದವರು ಏನಂತಾರ, ನಮ್ಮ ಭಾರತ ದೇಶಕ್ಕೆ ಬಾಂಬ್ ಹಾಕೋದು ಬ್ಯಾಡ್ಲಿ, ಒಂದು ಜಾತಿದ ಒಂದು ಜಗಳ ಹಾಕಿಬಿಡೋನು ಸಾತ್ ಹೋಗ್ಬಿಡ್ತಾವ ಅಂತಾರ. ಹಂಗೈತಿ ಪರಿಸ್ಥಿತಿ ಇವತ್ತು. ಅದಕ್ಕೆ ನಾವು ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು ಎಲ್ಲರೂ ನಾವು ಒಂದೇ ಅಂತ ಯಾವಾಗ ಅಂತೀವಿ ಅಲ್ಲಿವರೆಗೆ ನಮ್ಮ ದೇಶಕ್ಕೆ ಭಯನ ಇರುತ್ತೆ ಅಂತ ಹೇಳ್ತೀನಿ ನಾನು. ಆ ಒಂದು ವ್ಯಕ್ತಿತ್ವವನ್ನು ನಾವು ಪಡ್ಕೋಬೇಕು. ಅದಕ್ಕೆ ನಾ ಏನಂತೀನಿ, ಜಾತಿಗಿಂತ ಮುಖ್ಯ ನೀತಿ, ಮಾನವೀಯತೆನೇ ದೊಡ್ಡ ಧರ್ಮ. ಆ ಧರ್ಮ ಈ ಧರ್ಮ ಬಿಡ್ರಿ, ಎಲ್ಲ ಧರ್ಮಕ್ಕಿಂತ ದೊಡ್ಡದಂದ್ರೆ ಮಾನವೀಯತೆ. ಮಾನವೀಯತೆನೇ ದೊಡ್ಡ ಧರ್ಮ. ಮನ್ಯಾಗಿರೋ ತಂದೆ ತಾಯಿಗೆ ಕಣ್ಣಿಗೆ ಕಾಣೋ ದೇವ್ರಂತ ತಿಳ್ಕೊಬೇಕು. ಆ ದೇವ್ರು ಬಿಡ್ತೀರಿ, ಎಲ್ಲೆಲ್ಲೇ ಹೋಗ್ತೀರಿ, ಅವ್ರನ್ನ ವೃದ್ಧಾಶ್ರಮ ಕಳಿಸ್ತೀರಿ, ಹೌದಿಲ್ಲ? ಒಬ್ಬರ ಹುಟ್ಟಹಬ್ಬ ತಂದೆ ತಾಯಿ ಆಚರಿಸಿರ ನೋಡೋಣ, ಕೈ ಹತ್ರ ಎಷ್ಟು ಮಂದಿ ಆಚರಿಸಿರಪ್ಪ? ಪುಣ್ಯ ಮಾಡ್ಯಾರ ನಿಮ್ಮ ತಂದೆ ತಾಯಿ. ಎಲ್ಲರ ಆ ಒಂದು ರಾಜಕೀಯ ಲೀಡರ್ದು ಕ್ಷೀರಾಭಿಷೇಕ ಅಂತ, ಕ್ಷೀರಾಭಿಷೇಕ ಅಣ್ಣ ಅನ್ನೋದು ಮರುದಿವ್ಸ ಚಪ್ಪಲಿ ಬಿಡಲ್ಲಿ ನಿಂದಿರ್ಸಿರ್ತಾರೆ ಇವರು. ಬಿಡ್ರಿ ಅವನ್ನೆಲ್ಲ ಮಾಡೋದು. ಮನ್ಯಾಗ ಅಪ್ಪ ಒಂದು ಮಾಡ್ರಿ, ಎಷ್ಟು ಖುಷಿ ಪಡ್ತಾರ ಅವ್ರು. ಹಾಂ, ನೀವು ಯಾವಾಗ ಸಾಧಕರಾಗ್ತೀರಿ ಅಂದ್ರೆ ಇಡೀ ಸಮಾಜದಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ರೆ ಸಾಧಕರಲ್ಲ, ನಿಮ್ಮ ತಂದೆ ತಾಯಿ ಏನು ಖುಷಿ ಪಡ್ತಾರಲ್ಲ ಸಾಧನೆ ಮಾಡಿದ್ದ, ಅದು ನಿಜವಾದ ಸಾಧನೆ. ಆ ಸಾಧನೆ ಮಾಡಬೇಕು ಅಂದಾಗ ಮಾತ್ರ ನೀವು ಸಾಧಕರಾಗ್ತೀರಿ.
ಹಾಂ, ಯಾಕಂದ್ರೆ ನಾವು ಒಂದು ಸ್ವಲ್ಪ ಇಂಗ್ಲೀಷ್ ಮಾತಾಡೋದು ಭಾಳ ಮತ್ತೆ ತಪ್ಪು ತಿಳ್ಕೊಬಾರ್ರಿ. ನಮ್ಮ ವರ್ಡ ಇರ್ತಾವೆ. ಯಾಕಪ್ಪ ಉತ್ತರ ಕರ್ನಾಟಕ ಭಾಷೆ ಗಂಡು ಮೆಟ್ಟಿದ ನಾಡಿನ ಭಾಷೆನ ನಾನು ಭಾಷೆ ಬಿಟ್ಟು ಕೊಡೋದಿಲ್ಲ. ಬೇಕಾದ್ರೆ ದಕ್ಷಿಣ ಕೊಡ್ರಿ, ಸಾಕರ್ ಬಿಡ್ರಿ, ಕಾಲು ಮುಗಿದು ಮುಗಿರಿ, ಬಿಡ್ರಿ ಬಿಡ್ರಿ, ನಿಮ್ಮ ಅಪ್ಪ ಅವ್ವ ಮುಗಿರಿ ಅಲ್ಲೇ. ಯಾಕಂದ್ರೆ ನಮ್ದು ಈಗ ಈಗ ಮಾತು ಒಂದು ಕೂಡ ಅಲ್ಲಿ ಬೆಂಗಳೂರಿಗೆ ಹೋದ್ರೆ ಹಿಂಗೆ ಮಾತಾಡ್ತೀನಿ ನಾನು. ಆದ್ರೆ ನಮ್ಮ ಆರ್ ಡಿ ಬಾಬು ಏನು ಮಾಡ್ತಾನಂದ್ರ, ಅವ ದೇವ್ರ ಎಲ್ಲಿ ಕಾಣ್ತಾನಂದ್ರ ಸಮಾಜ ಸೇವೆಯಲ್ಲಿ ದೇವರನ್ನ ಕಂಡವ ಯಾರಾದ್ರೂ ಇದ್ರ ಆರ್ ಡಿ ಬಾಬು. ನಿಜವಾಗ್ಲೂ ಹೇಳ್ತೀನಿ ನಾನು, ಅವ ಯಾವುದೇ ಒಂದು ಕೆಲಸ ಮಾಡಿದ್ರು ಅದಕ್ಕೆ ಅಚ್ಚುಕಟ್ಟಾಗಿ ಮಾಡ್ತಾನ. ಅದಕ್ಕೆ ಅವನ ಕಾರ್ಯಕ್ರಮ ನಾ ತಪ್ಸಂಗಿಲ್ಲ. ಯಾಕಂದ್ರ ಅವ ಹೆಂಗೆ ಕಾರ್ಯಕ್ರಮ ಮಾಡ್ತಾನಂದ್ರ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾನ. ಅದಕ್ಕೆಲ್ಲ ಆಶೀರ್ವಾದ ಅಂದ್ರೆ ದೊಡ್ಡ ಲಾಲ್ ಸಾಬ್ ಅಜ್ಜಾರದ ಆಶೀರ್ವಾದ. ಆಮೇಲೆ ಕೆಲವೊಂದು ಬತ್ತಲೆ ಹೋಗಿರ್ತೀವಿ ನಾವು, ಪ್ರಶಸ್ತಿ ಸಮಾರಂಭಕ್ಕೆ ಹಾಕಿರ್ತಾರಲ್ಲ, ನಮ್ದು ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಶಿವಕುಮಾರ್ ಶ್ರೀಗಳಂತ ಹಾಕ್ಬಿಡ್ತಾರೆ. ಏ ಭಾರಿ ಐತ್ ಬಿಡ ಅಂತ ಹೋಗಿರ್ತೀವಿ. ಅಲ್ಲಿ ಏನ್ ಮಾಡ್ಬಿಡ್ತಾರೆ, ನಮ್ದು ಆಶೀರ್ವಚನ ಇರ್ತೈತಿ, ಇನ್ನ ಬಡ ಬಡ ಪ್ರಶಸ್ತಿ ಕೊಟ್ಬಿಡ್ತಾರ. ಅವ್ರ ಅಪ್ಪ ಅವ್ನ ಕರ್ಕೊಂಡು ಹೋಗ್ಬಿಡ್ತಾವ ಇಸು. ನಾವು ಖಾಲಿ ಕುರ್ಚಕ್ಕೆ ಭಾಷಣ ಮಾಡ್ಬೇಕು. ಒಂದ್ ನಾಲ್ಕು ಮಂದಿ ಕುಂತಿದ್ರು, ನಾನು ಒಂದು ಹೋಗಿದ್ದೆ. ಎಲ್ಲರಿಗೆ ಪ್ರಶಸ್ತಿ ಕೊಡಬಳ್ಳಿ ಅಂದೆ ನಾ ಮೊದಲು. ಕೊಡಬಳ್ಳಿ ಅಪ್ಪ ಭಾಷಣ ಮಾಡಿ ಮುಗಿಸಿದ್ ಕೊಡ ಅಂದೆ. ಎಲ್ಲ ಅತಿಥಿಗಳು ಭಾಷಣ ಇಲ್ಲ ಐದು ನಿಮಿಷ ಅಂದವ. ಬಡ ಬಡ ಸನ್ಮಾನ ಆಯ್ತು, ಪ್ರಶಸ್ತಿ ತಗೊಂಡ್ರು, ಅವ್ರವ್ರ ಮನೆಗೆ ಕರ್ಕೊಂಡು ಹೋದ್ರು. ಹೋದ್ಕೂಡ್ಲೆ ನನ್ನ ಭಾಷಣ ಹೇಳಿದ್ರು, ಏನ್ರಿ ನಾ ಮಂದಿಲ್ಲ ಏನಿಲ್ಲ, ಏನ್ರಿ ಮಾತಾಡ್ರಿ ಅಪ್ಪ ಅಂದ್ರು. ನಾ ಅಂದೆ, ಒಂದು ನಾಲ್ಕು ಮಂದಿ ಇದ್ರು ಮುಂದೆ, ನಿಜವಾದ ಭಕ್ತರಂದ್ರೆ ನೀವ ನೋಡ್ಲೆ ತಮ್ಮ, ನನ್ನ ಮಾತು ಕೇಳಕ್ ಕುಂತಿರಲ್ಲ ಆಶೀರ್ವಾದ, ನಿಮ್ಮಂಥ ನಿಜವಾದ ಬ ಭಕ್ತರು ಎಲ್ಲಿ ನೋಡಿಲ್ಲ ಅಂದೆ. ಅವ್ರಂದ್ರೆ ನಿಮ್ಮ ಸಮಾನ ಕುಂತಿಲ್ರಿ ಅಂದ್ರು ಅವ್ರು. ಮತ್ತೆ ಎದಕ್ಕೆ ಕುಂತಿರ್ರಿ ಅಂದೆ, ಟೇಬಲ್ ಕುರ್ಚಿ ತೆಗ್ಯಾರ ನಾ ಅವ್ರಿಗೆ, ಅದಕ್ಕೆ ನೀವು ಹೋಗಿ ತೆಗಿಬೇಕು ಹೌದಿಲ್ಲ. ಅಂತ ಕಾರ್ಯಕ್ರಮಗಳು ಭಾಳ ಆಗ್ತಾವ. ಆದ್ರೆ ನಮ್ಮ ಆಡಿ ಬಾಬಾ ಹಂಗಿಲ್ಲ, ನಮ್ದೆಲ್ಲ ಆಶೀರ್ವಚನ ಆದ್ಮೇಲೆ ಪ್ರಶಸ್ತಿ ಕೊಡ್ತಾನ. ಆಮೇಲೆ ಪ್ರಶಸ್ತಿ ಕೊಟ್ಟ ಮೇಲೆ ಹೋದ್ರೆ ಅಂದ್ರೆ ನೋಡಿ ಹೊಳ್ಳಿ ಕಸ್ಕೋತೀನಿ ಅಂತ ನಾವು ಹಂಗೇನು ತಿಳ್ಕೊಳಂಗಿಲ್ಲ. ಆದ್ರೆ ಹೇಳೋದು ಹಂಗೆ ಅಂತ ನಾವು. ಆದ್ರೆ ಒಂದೇನಪ್ಪ ಅಂದ್ರೆ ಅವ ಕಲಾವಿದರಿಗೂ ಅಷ್ಟೇ ಗೌರವ ಕೊಡ್ತಾನ. ನಮ್ಮ ಮಠಕ್ಕೆ ಕಲಾವಿದರನ್ನ ಕರ್ಕೊಂಡು ಬಂದು ಪ್ರತಿ ವರ್ಷ ಅವನ ಪ್ರೋಗ್ರಾಮ್ ಕೊಡುವಂಥ ಯಾರಾದ್ರೂ ಇದ್ರೆ ಆರ್ ಡಿ ಬಾಬು ಸುಮಾರು ಹದಿನೆಂಟು ವರ್ಷಗಳಿಂದ ಕೊಟ್ಕೊಂಡು ಬಂದಿದ್ದಾನೆ. ಅವನು ಒನ್ ಆಫ್ the member ನಮ್ದು ಸಿದ್ಧಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ. ಯಾಕಂದ್ರೆ ನಮ್ಮದು ಕಲಾ ಪೋಷಕ ಮಠ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಸಂಪತ್ತಿಗೆ ಸವಾಲ್ ಮೂಲಕ ಬೆಳೆಸಿದಂಥ ಮಠ, ಕಲ್ಯಾಣ್ ಕುಮಾರ್ ಅವ್ರನ್ನ ಹೀರೋ ಮಾಡಿದಂಥ ಮಠಕ್ಕೆ. ಆಮೇಲೆ ನನಗೆ ಸಿನಿಮಾ ಅಜ್ಜರ ಅಂತಾರೆ ಎಲ್ಲರೂ, ಯಾಕಂದ್ರೆ ಎಲ್ಲೇ ಹೋದರೂ ಸಿನಿಮಾ ಉದ್ಘಾಟನೆ ಇರ್ತಾವೆ ನಾವು, ಎಲ್ಲ ಸೆಲೆಬ್ರಿಟಿ ಮಠ. ಆಮೇಲೆ ಎಲ್ಲರೂ ಶಿವಾನುಭವ ಧರ್ಮಸಭೆ ಮಾಡಿದ್ರೆ ನಾನು ಸಿನಿಮಾ ಚಲನಚಿತ್ರೋತ್ಸವ ಮಾಡ್ತೀನಿ. ಹೆಬ್ಬಳ್ಳಿ ಅಜ್ಜರ ಆಶೀರ್ವಾದ ನಾವು ಇಷ್ಟೊತ್ತು ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಾನು ಬೆಳೆದಿದ್ದೀನಿ ಅಂದ್ರೆ ಹೆಬ್ಬಳ್ಳಿ ಅಜ್ಜರ ಆಶೀರ್ವಾದನೂ ನನ್ನ ಮೇಲೆ ಐತಿ. ಅವರು ನಮ್ಮ ತಂದೆ ಸ್ವರೂಪದವರು.
ಯಾವುದೇ ಕಾರ್ಯಕ್ರಮ ಇದ್ದರೂ ನಾನು ಬಿಡಲ್ಲ ಅವರು. ಯಾವುದೇ ಇದ್ದರೂ ಏ ಸಿದ್ದು ಬಾಳಾಜಿ ಹಿಡ್ಕೊಂಬಾಲೆ ಅಂತ. ಆದ್ರೆ ನಮ್ಮ ಕಾರ್ಯಕ್ರಮ ಬರೋಲ್ರು. ಈ ಸರಿ ಜಗಳ ಐತೆ ಅವ್ರದ್ದು ನಮ್ಮದು. ಹುಟ್ಟಹಬ್ಬದ ದಿವಸನ ಮಗ ಅಲ್ಲ, ಮಗ ಗುದ್ದಾಡಬೇಕಲ್ಲ, ಆಸ್ತಿ ಪಾಸ್ತಿ ಕೇಳಲ್ಲ, ಮತ್ತೆ ಎದೆ ಹೊಡ್ಕೊಂಬಂದು ಕಾರ್ಯಕ್ರಮಕ್ಕೆ ಈ ವೇದಿಕೆ ಮುಖಾಂತರ ನಾವು ಅವ್ರಿಗೆ ಆಹ್ವಾನ ಮಾಡ್ತಾ ಇದ್ದೇವೆ. ಈ ಸರಿ ಶ್ರೀ ಸಿದ್ಧಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಹೋದ ಸರಿ ನಾವು ರವಿ ಬಸ್ರೂರ್ ಅವ್ರಿಗೆ ಕೊಟ್ಟಿದ್ವಿ ಅಂತಾರಾಷ್ಟ್ರೀಯ ಪ್ರಶಸ್ತಿ. ಪ್ರತಿ ವರ್ಷ ಒಬ್ರಿಗೆ ಕೊಡ್ತೀವಿ. ನಮ್ಮ ಆರ್ ಡಿ ಬಾಬುನ ಕಮಿಟಿಯಲ್ಲಿ ಇದಾನ. ಈ ಸರಿ ರಿಷಬ್ ಶೆಟ್ಟಿ ಕೊಡ್ಬೇಕಂತ ಮಾಡಿದ್ವಿ. ಅದೇನೋ ಅಜ್ಜನ ಆಶೀರ್ವಾದ ಇದ್ರೆ ಅವರು ಬರ್ಬೋದು. ಎಲ್ಲರೂ ಜನವರಿ ಹದಿನಾಲ್ಕಕ್ಕೆ ಬಂದು ಆ ಒಂದು ಚಲನಚಿತ್ರೋತ್ಸವ ಯಶಸ್ವಿಗೊಳಿಸ್ಬೇಕು. ಮೇಲಾಗಿ ಬಾಗಲಕೋಟೆಯಿಂದ ಬಹಳ ದೇಣಿಗೆ ಬರುತ್ತೆ ನಮಗೆ. ಯಾಕಂದ್ರೆ ಅವರ ಕೊಡಲಿಲ್ಲ ಅಂದ್ರೆ ಮಾಡಪ್ಪ ಸ್ವಾಮಿ ಅನ್ನೋ ಮಕ್ಕಳು ಅದಾರ ನಮಗೂ, ಹೌದಿಲ್ಲ? ಅರವತ್ತು ವರ್ಷ ದಾಸೋಹ ನಡೆಸಿ ನೀ ಏನು ನಡೆಸಿಲ್ಲ ಏ ಸ್ವಾಮಿ ಅಂದೊಬ್ಬ, ನಾ ಕೊಟ್ಟಲ್ಲಿ ನೀ ನಡೆಸಿ ಅಂದೆ, ಹೌದು ಅಪ್ಪ ನೀನ ಪರಮಾತ್ಮ ಅಂದೆ. ಕೊಡಲಿಲ್ಲ ಮತ್ತು ನಾವು ಸುಮ್ಮನೆ ಕುಂದ್ರಬೇಕಾಗಿ. ನಿಜವಾದ ದಾನಿಗಳೇನದಲ್ಲ ಅವರು ದೇವರ ಸ್ವರೂಪದವರು ಅಂತ ಹೇಳ್ತೀನಿ ನಾನು. ಇವತ್ತು ನೋಡ್ರಿ, ಗೋಶಾಲೆ ನಡೆಸ್ತಾರ. ಮೇಲಾಗಿ ನಮ್ಮ ಬಾಗವಾನ್ರು ಯಾರು ಇಬ್ರು, ಅವರಿಬ್ರು ಸುಮಾರು ಹತ್ತು ವರ್ಷದಿಂದ ಸುಮಾರು ಹತ್ತು ವರ್ಷದಿಂದ ನಮ್ಮ ಮಠದ ಜಾತ್ರೆಗೆ ಒಂದು ಲಾರಿ ಲೋಡನ್ನು ಮೂರು ದಿವಸಕ್ಕೆ ಕಾಯಿಪಲ್ಲೆ ಕಳಿಸುವಂಥವ್ರು ಯಾರಾದ್ರೂ ಇದ್ರೆ ನಮ್ಮ ಬಾಗವಾನ್ರು. ಎಲ್ಲಾರು ಚಪ್ಪಾಳೆ ಹೊಡ್ರಿ. ಎಲ್ಲೈತಿ ಜಾತಿದು? ಜಾತಿ ಎಲ್ಲೈತಿ? ಹೋಟೆಲ್ನಾಗ ಯಾವ್ಯಾವ ಅಡಿಗೆ ಮಾಡಿರ್ತಾರೆ ನೋಡಿದ್ರು ಒಬ್ರು ಒಳಗೆ ಹೋಗಿ ಬೇಸ್ನಾಗ ಊಟ ಹೊಡಿತಾವು, ತಿಂತಾವು, ಬಿಲ್ ಕೊಟ್ಟು ಹೊರಗೆ ಬಂದು ನಿಮ್ಮ ಜಾತಿ ಯಾವ್ದ್ರಿ ಅಂತಾವ. ಮತ್ತೆ ಹಾಂ ಒಬ್ರು ಹೋಗಿ ನೋಡ್ರಿ ಒಳಗೆ ಉಳ್ಳಾಗಡ್ಡಿ ಹಚ್ತೇವ ಯಾರು, ಉಳ್ಳಾಗಡ್ಡಿ ಬೆಳೆದವ ಯಾರು, ಹಾಂ ಹಾಂ ತಾಟ್ ತೊಳೆದಾರ ಯಾರು, ಒಬ್ರು ಕೇಳಂಗಿಲ್ಲ. ಬಿಲ್ ಕೊಡ್ತಾವ, ಹೊರಗೆ ಬಂದು ನಿಮ್ದು ಯಾವ್ದೇನು ಜಾತ್ರೆ ಅಂತ. ಮತ್ತೆ ಜಾತಿ ಬಿಡ್ರಿ, ಮಿತಿ ಹಿಡ್ಕೊಂಡು ಹೋದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತೇಳಿ ಈಗಾಗಲೇ ನಾನು ವೇಳೆ ಭಾಳ ಆಗೈತೆ. ಹೆಬ್ಬಳ್ಳಿ ಅಜ್ಜವರು ಹುಟ್ಟಹಬ್ಬ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಬಹಳ ಅದ್ಭುತ ಸಾಧಕರು. ಅವರು ಅವ್ರು ನಾವೆಲ್ಲ ಅವರು ಎಲ್ಲೆಲ್ಲಿ ಇರ್ತಾರೆ ಅಲ್ಲಿ ಹೋಗ್ತೀವಿ. ಆದ್ರೆ ದೊಡ್ಡ ಸಾಬ್ ಅದು ಇದ್ದಲ್ಲೇ ಕರೆಸ್ಕೊತಾನೆ ಎಲ್ಲರನ್ನು. ಹಂಗೆ ಅಂಥ ಶಕ್ತಿ ಪಡೆದಂಥವ್ರು ಯಾರಾದ್ರೂ ಇದ್ರೆ ದೊಡ್ಡ ಲಾಲ್ ಸಾಬ್ ಅಜ್ಜ. ಆಮೇಲೆ ಅವ್ರು ಎಲ್ಲಿ ಜಾಸ್ತಿ ಹೋಗೋದಿಲ್ಲ ಅವರು. ಆದ್ರೆ ಆಶೀರ್ವಾದ ನನ್ನ ಮೇಲೆ ಭಾಳ ಐತೆ ಅವರು. ಹೀಗಾಗಿ ನಾನು ನನ್ನನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿದಂಥವ್ರು ಅವರ. ನಾನು ನಮ್ಮ ಹಂಗೆ ಹೊಡ್ಕೊಂಡು ಕುಂತಾವ ಅಲ್ಲಿ ಗುಡ್ದಾಗ, ನಾನು ತೊಗೊಂಡು ಹೋಗಿ ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸಿ ಹಾಂ ಈ ಮಟ್ಟಕ್ಕೆ ತಂದವ ನಮ್ಮ ದೊಡ್ಡ ಲಾಲ್ ಸಾಬ್ ಅಜ್ಜ. ಅವ್ರಿಗೆ ಕೂಡ ಧನ್ಯವಾದ ಹೇಳ್ತೀನಿ. ಹಾಗೆಯೇ ನಮ್ಮ ಅನ್ನಪೂರ್ಣ ಮಾತಾ ಅವರು ಕೂಡ ನಮ್ಮ ಮಠದ ಅಗದಿ ಒಳ್ಳೆಯ ಒಂದು ಹಿತೈಷಿಗಳು. ಅವ್ರದ್ದು ಒಂದು ಆಶ್ರಮ ಇದೆ. ನಾನು ಅನೇಕ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಅವ್ರದ್ದು ಕಾರ್ಯಕ್ರಮಕ್ಕೆ. ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮಾಡ್ತಾರೆ, ಭಾಳ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾರೆ ಅವರು. ಅವರಿಗೂ ಕೂಡ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಹಾಗೆಯೇ ಪ್ರಶಸ್ತಿ ಪಡೆದಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ, ಮತ್ತು ಹೇಳಿಲ್ಲ ನಮ್ಮ ಮಠಕ್ಕೆ ಬಂದು ಹೇಳಾರ, ಅದಕ್ಕೆ ಎಲ್ಲರಿಗೂ ಬರ್ಬೇಕಲ್ಲ, ಎಲ್ಲರಿಗೂ ವಂದನೆ ಹೇಳ್ತಾ, ಈಗಾಗಲೇ ನಾನು ಕಾರ್ಯಕ್ರಮ ಒತ್ತಡ ಇದೆ ನಮಗೂ, ಉಡುಪಿಗೆ ಹೋಗ್ಬೇಕು. ಹೆಬ್ರಿ ಹಾಕಿದ್ದಾರೆ, ಅಲ್ಲಿ ಕೋಲ ಐತಲ್ಲ ಕಾಂತಾರ, ಕಾಂತಾರ ಟೈಪ್ ಒಂದು ಕಾರ್ಯಕ್ರಮ ಹಾಕಿದ್ದಾರೆ, ಹೋಗ್ಬೇಕು ನಾವು. ಹೀಗಾಗಿ ಮೊದಲ ಜಲ್ದಿ ಬಿಡಲೇ ಬಾಬೆ ಅಂದಿದ್ದೆ ನಾನು, ಆದರೂ ಬರೋದು ಲೇಟ್ ಆಗ್ತದೆ ನನಗೆ. ಸ್ವಲ್ಪ ಅಲ್ಲೇ ಹುನಗುಂದ ತಹಸೀಲ್ದಾರ್ ಹೇಳ್ಕೊಂಡು ಕೂತಿದ್ರು. ಹೀಗಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್ ಕರ್ನಾಟಕ ಮಾತೆ. ಎಲ್ಲರೂ ಬರ್ರಿ ನಮ್ಮ ಆಶ್ರಮಕ್ಕೂ, ಜನವರಿ ಹದಿನಾಲ್ಕು ಉತ್ಸವಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕು. ಇಲ್ಲಿ ಅದನಲ್ಲ ಅವನ ಮಗ, ಆರ್ ಡಿ ಬಾಬಾನ ಮಗ, ನನ್ನ ಪರಮ ಶಿಷ್ಯ, ಇಲ್ಲ ಗಾಡಿ ಹೊಡ್ಕೊಂಬರೋ ಅವನ ಕಾಯಿಪಲ್ಲೆ ಇದ್ದು ಪ್ರತಿ ಅಮಾಸಿಗೆ ತೊಗೊಂಬರ್ತಾನೆಪ್ಪ, ಕಾಯಿಪಲ್ಲೆ ತೊಗೊಂಬಂದು ಕೊಟ್ಟು ಹೋಗ್ತಾನೆ. ಆದರೂ ಒಳ್ಳೇದಾಗುತ್ತೆ, ಆಶೀರ್ವಾದ ಐತಿ. ದೊಡ್ಡ ಸ್ವಲ್ಪ ಅಜ್ಜನ ಆಶೀರ್ವಾದ ಐತಿ ಮಗನ, ಅಲ್ಲೇ ಬೆಳಿತಿತ್ತವ. ಜೈ ಹಿಂದ್ ಕನ್ನಡ ಇಂಗ್ಲೀಷ್ನಾಗ ಮಾತಾಡಿದ್ ಮತ್ತೆ.
ಚಪ್ಪಾಳೆ ಮುಖಾಂತರ ಯುವರಾಜ್ ಹಾಗೂ ನಮ್ಮ ದೇವೇಂದ್ರ ಇಬ್ಬರಿಗೆ ಬಂದು ಮಾಲಾರ್ಪಣೆ ಮಾಡಬೇಕು.